ಬೇಸಿಗೆ ರಜೆಯಲಿ ಕನ್ನಡ ಪದ್ಯ. ಕವಿ ವಿದ್ಯಾಸಾಗರ ಕುಕ್ಕುಂದ. ಬೇಸಿಗೆ ರಜೆಯಲಿ ಅಪ್ಪನ ಜೊತೆ ನಾ ಹಳ್ಳಿಗೆ ಹೋಗುವೆನು. ಬೇಸಿಗೆ ರಜೆಯಲಿ ಅಪ್ಪನ ಜೊತೆ ನಾ ಹಳ್ಳಿಗೆ ಹೋಗುವೆನು. ಬೆವರನ್ನು ಸುರಿಸುವ ರೈತರ ಜೊತೆಯಲಿ ನಾನು ದುಡಿಯುವೆನು. ಬೆವರನ್ನು ಸುರಿಸುವ ರೈತರ ಜೊತೆಯಲಿ ನಾನು ದುಡಿಯುವೆನು. ಮುಗಿಲನೆ ಮುಟ್ಟುವ ಎತ್ತರ ದನಿಯಲಿ ಹಾಡನು ಹೇಳುವೆನು. ಮುಗಿಲನೆ ಮುಟ್ಟುವ ಎತ್ತರ ದನಿಯಲಿ ಹಾಡನು ಹೇಳುವೆನು. ಜಗದಲ್ಲಿ ನಡೆದಿಹ ಕೌತುಕ ವಿಷಯವ ಅವರಿಗೆ ತಿಳಿಸುವೆನು. ಜಗದಲ್ಲಿ ನಡೆದಿಹ ಕೌತುಕ ವಿಷಯವ ಅವರಿಗೆ ತಿಳಿಸುವೆನು. ತೋಟದಿ ಬೆಳೆದಿಹ ಬಗೆ ಬಗೆ ಹಣ್ಣಿನ ಸವಿಯನು ಸವಿಯುವೆನು. ತೋಟದಿ ಬೆಳೆದಿಹ ಬಗೆ ಬಗೆ ಹಣ್ಣಿನ ಸವಿಯನು ಸವಿಯುವೆನು. ಹಚ್ಚನೆ ಹಸುರಿನ ಸುಂದರ ಸೃಷ್ಟಿಯ ಸೊಬಗನು ಕಾಣುವೆನು. ಹಚ್ಚನೆ ಹಸುರಿನ ಸುಂದರ ಸೃಷ್ಟಿಯ ಸೊಬಗನು ಕಾಣುವೆನು. ಕೇಳಿದ ಪದಗಳು: ಬೇಸಿಗೆ, ರಜೆ, ಹಳ್ಳಿ, ಬೆವರು, ರೈತ, ದುಡಿ, ಮುಗಿಲು, ಎತ್ತರ, ದನಿ, ಹಾಡು, ಜಗ, ಕೌತುಕ, ವಿಷಯ, ತೋಟ, ಹಣ್ಣು, ಸವಿ, ಹಚ್ಚನೆ, ಸುಂದರ, ಸೃಷ್ಟಿ, ಸೊಬಗು. ಪದಗಳ ಅರ್ಥ: ರೈತ, ರೈತ ಅಂದರೆ ಕೃಷಿಕ, ಕೃಷಿಕ. ಮುಗಿಲು, ಮುಗಿಲು ಅಂದರೆ ಆಕಾಶ. ಸವಿ, ರುಚಿ. ಸೊಬಗು ಅಂದರೆ ಚಂದ. ಅ. ಪದ್ಯದ ಸಾಲುಗಳಲ್ಲಿ ಬಿಟ್ಟಿರುವ ಪದವನ್ನು ಮಕ್ಕಳಿಂದ ಹೇಳಿಸಿ. ಒಂದು, ಅಪ್ಪನ ಜೊತೆನ ಡ್ಯಾಶ್ಗೆ ಹೋಗುವೆನು.
ಹಳ್ಳಿಗೆ, ಹಳ್ಳಿಗೆ. ಎರಡನೇದು, ಎತ್ತರ ದನಿಯಲ್ಲಿ ಡ್ಯಾಶನ್ನು ಹೇಳುವೆನು. ಹಾಡನು, ಹಾಡನು ಹೇಳುವೆನು. ಅಪ್ಪನ ಜೊತೆ ನಾ ಹಳ್ಳಿಗೆ ಹೋಗುವೆನು, ಎತ್ತರ ದನಿಯಲ್ಲಿ ಹಾಡನು ಹೇಳುವೆನು. ಬಗೆ ಬಗೆ ಹಣ್ಣಿನ ಡ್ಯಾಶನ್ನು ಸವಿಯುವೆನು. ಉತ್ತರ ಸವಿಯನು, ಸವಿಯನು. ಬಗೆ ಬಗೆ ಹಣ್ಣಿನ ಸವಿಯನು ಸವಿಯುವೆನು. ನಾಲ್ಕನೇದು ಬಿಟ್ಟ ಪದ, ಸುಂದರ ಸೃಷ್ಟಿಯ ಡ್ಯಾಶ್ ಕಾಣುವೆನು. ಸೊಬಗನು, ಸುಂದರ ಸೃಷ್ಟಿಯ ಸೊಬಗನು ಕಾಣುವೆನು. ಪ್ರಶ್ನೋತ್ತರಗಳನ್ನು ನೋಡೋಣ. ಆ ಮಕ್ಕಳಿಗೆ ಪ್ರಶ್ನೆ ಕೇಳಿ ಉತ್ತರ ಹೇಳಿಸಿ. ಒಂದನೆಯ ಪ್ರಶ್ನೆ, ಕವಿಯು ಯಾರ ಜೊತೆ ದುಡಿಯುವನು? ಉತ್ತರ, ಬೆವರನ್ನು ಸುರಿಸುವ ರೈತರ ಜೊತೆ ಕವಿಯು ದುಡಿಯುವನು. ಎರಡನೆಯ ಪ್ರಶ್ನೆ, ಕೌತುಕ ವಿಷಯ ಎಲ್ಲಿ ನಡೆದಿದೆ? ಉತ್ತರ, ಕೌತುಕ ವಿಷಯ ಜಗದಲ್ಲಿ ನಡೆದಿದೆ. ಮೂರನೆಯ ಪ್ರಶ್ನೆ, ಹಳ್ಳಿಗೆ ಯಾವಾಗ ಹೋಗಬೇಕು? ಉತ್ತರ, ಬೇಸಿಗೆ ರಜೆಯಲ್ಲಿ ಹಳ್ಳಿಗೆ ಹೋಗಬೇಕು. ಇದಿಷ್ಟು. ಈ ಅ, ಆ ಮತ್ತು ಈ ಪಟ್ಟಿಯಲ್ಲಿರುವ ಶಬ್ದಗಳನ್ನು ಜೋಡಿಸಿ ಕವಿತೆಯ ಸಾಲುಗಳನ್ನು ಪೂರ್ಣಗೊಳಿಸಿ. ಇಲ್ಲಿ ಅ, ಆ, ಇ ಪಟ್ಟಿಯಲ್ಲಿ ಕೆಲವು ಶಬ್ದಗಳನ್ನು ಕೊಟ್ಟಿದ್ದಾರೆ. ಇದನ್ನು ನಾವು ಪೂರ್ಣಗೊಳಿಸಬೇಕು. ಉತ್ತರ, ಬೇಸಿಗೆ ರಜೆಯಲ್ಲಿ ಅಪ್ಪನ ಜೊತೆನ ಹಳ್ಳಿಗೆ ಹೋಗುವೆನು. ಎರಡು, ತೋಟದಿ ಬೆಳೆದಿಹ ಬಗೆ ಬಗೆ ಹಣ್ಣಿನ ಸವಿಯನ್ನು ಸವಿಯುವೆನು. ಮೂರು, ಜಗದಲ್ಲಿ ನಡೆದಿಹ ಕೌತುಕ ವಿಷಯವ ಅವರಿಗೆ ತಿಳಿಸುವೆನು. ನಾಲ್ಕು, ಮುಗಿಲನೆ ಮುಟ್ಟುವ ಎತ್ತರ ದನಿಯಲ್ಲಿ ಹಾಡನ್ನು ಹೇಳುವೆನು. ಈ ಕೆಳಗಿನ ಸಾಲುಗಳನ್ನು ಮಕ್ಕಳಿಗೆ ಹೇಳಿ ಅವರಿಂದ ಹೇಳಿಸಿ. ಒಂದು, ಬೇಸಿಗೆ ರಜೆಯಲ್ಲಿ ಹಳ್ಳಿಗೆ ಹೋಗಬೇಕು. ಎರಡು, ರೈತನು ಬೆವರು ಸುರಿಸಿ ದುಡಿಯುವನು. ಮೂರು, ಜಗದಲ್ಲಿ ಕೌತುಕ ವಿಷಯಗಳು ನಡೆದಿವೆ. ನಾಲ್ಕು, ತೋಟದಲ್ಲಿ ಬಗೆ ಬಗೆ ಹಣ್ಣುಗಳಿವೆ. ಐದು, ಸೃಷ್ಟಿಯು ಹಚ್ಚನೆ ಹಸುರಾಗಿದೆ. ಆರು, ಹಾಡನ್ನು ಎತ್ತರ ದನಿಯಲ್ಲಿ ಹಾಡಬೇಕು.